ಶರಣಾರ್ಥಿ ಆ, ನಾನು ನಿಮಗೆ ಒಂದು ವಿಚಾರವನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಏನಂತಂದರೆ ನನಗೆ ತುಂಬ ನಿಮ್ಮ ಪ್ರೋತ್ಸಾಹದಿಂದ ನಿಮ್ಮ ಪ್ರೀತಿ ಅಭಿಮಾನದಿಂದ ನನಗೆ ಆ, ಹಲವಾರು ಪ್ರಶಸ್ತಿ ದೊರಕಿದೆ. ಅದಕ್ಕೆಲ್ಲ ನೀವೇ ಕಾರಣ. ನನ್ನ ಕವನ ಆ, ಆಗಿರ್ಬೋದು ಕವಿತೆಗಳಾಗಿರ್ಬೋದು ತುಂಬ ಮೆಚ್ಚುಗೆ ಪಡಿಸಿದ್ದೀರ. ನನಗೆ ತುಂಬ ಸಂತೋಷ ಆಗ್ತಿದೆ. ನಿಮಗೆ ಧನ್ಯವಾದಗಳು ಹೇಳೋಕ್ಕೆ ತುಂಬ ಇಷ್ಟಪಡ್ತಿದ್ದೀನಿ. ಮತ್ತು ನನಗೆ ಆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಕಾವ್ಯಶ್ರೀ ಪ್ರಶಸ್ತಿ ಮತ್ತು ಬಸವಶ್ರೀ ಪ್ರಶಸ್ತಿ ಮತ್ತು ಕವಿಭೂಷಣ ಪ್ರಶಸ್ತಿ ಕೂಡ ಲಭಿಸಿದೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಆಮೇಲೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನನಗೆ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಕವನಗಳನ್ನೆಲ್ಲ ಕೂಡ ಮೆಚ್ಚುಗೆ ಪಟ್ಟಿದ್ದೀರ, ಇಷ್ಟಪಟ್ಟಿದ್ದೀರ. ಹಾಗೆ ಆ, ನನ್ನ ಫೇಸ್ಬುಕ್ ಆಗಿರ್ಬೋದು ಮತ್ತು ಯೂಟ್ಯೂಬ್ ಚಾನಲ್ ಆಗಿರ್ಬೋದು ತುಂಬ ಸಪೋರ್ಟ್ ಮಾಡ್ತಿದ್ದೀರ. ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಣ್ಣ ಕವಿ ಮನಸ್ಸನ್ನು ಇದೇ ರೀತಿ ಬೆಂಬಲವಾಗಿ ನಿಂತು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಕವನ ಆ, ಇನ್- ಕವನದ ಮೇಲೆ ತುಂಬ ಆಸಕ್ತಿ ಇದ್ದರೆ, ಕವನ ಮೇಲೆ ಇಂಟ್ರೆಸ್ಟ್ ಇದ್ದರೆ, ಕವನವನ್ನು ಯಾವ ರೀತಿ ಬರೀಬೇಕು, ಯಾವುದ್ರ ಬಗ್ಗೆ ಬರೀಬೇಕು ಅಂತ ನೀವು ನನಗೆ ತಿಳಿಸಿದ್ರೆ, ಕಮೆಂಟ್ ಮಾಡಿದ್ರೆ ಆ ಕವನವನ್ನು ಬರೆದು ನಾನು ಪೋಸ್ಟ್ ಹಾಕ್ತೀನಿ. ಫೇಸ್ಬುಕ್ಕಲ್ಲಾಗಿರ್ಬೋದು ಮತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ಪೋಸ್ಟ್ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ನಿಮ್ಮ ಸಪೋರ್ಟ್ ಬೆಂಬಲ ಹೀಗೆ ಇರಲಿ. ಧನ್ಯವಾದಗಳು.